ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರು, ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಜಗಜ್ಯೋತಿ ಬಸವೇಶ್ವರರು ಮಹಾನ್ ಮಾನವತಾವಾದಿಯಾಗಿದ್ದರು ಎಂದು ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರು ಮತ್ತು ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿಯವರ ವಾಲ್ಮೀಕಿ ನಗರದ ಮೇಘಶ್ರೀ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಸಹಯೋಗದಲ್ಲಿ ಜಗಜ್ಯೋತಿ ಬಸವೇಶ್ವರರ 892ನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಬಸವಣ್ಣನವರ ಜೀವನ ಮತ್ತು ಸಂದೇಶಗಳ ಬಗ್ಗೆ ಉಪನ್ಯಾಸ ನೀಡಿದರು. ಬಸವಣ್ಣನವರ ವಚನಗಳು ಸಾರ್ವಕಾಲಿಕ ಮೌಲ್ಯಗಳನ್ನು ಪ್ರತಿಪಾದಿಸುತ್ತವೆ. ವಚನಗಳ ಪಾರಾಯಣ ಮತ್ತು ಅನುಸಂಧಾನದಿಂದ ಉತ್ತಮ ಬದುಕು ಸಾಧ್ಯವಾಗುತ್ತದೆ ಅಂತ ಹೇಳಿದರು. ಸದ್ಭಕ್ತೆ ಜಯಮ್ಮ ನರಸಿಂಹಮೂರ್ತಿಯವರು ಅಕ್ಷಯ ತೃತೀಯದ ವಿಶೇಷತೆಯ ಬಗ್ಗೆ ಮಾತನಾಡಿದರು. ತ್ರೇತಾಯುಗ ಆರಂಭವಾಗಿದ್ದು, ಭಗೀರಥ ಗಂಗೆಯನ್ನು ಭೂಲೋಕಕ್ಕೆ ತಂದಿದ್ದು, ಗಣೇಶನಿಂದ ವೇದವ್ಯಾಸರು ಮಹಾಭಾರತವನ್ನು ಬರೆಸಿದ್ದು, ಕೃಷ್ಣ ಸುಧಾಮರು ಭೇಟಿಯಾಗಿದ್ದು, ಮಹಾವಿಷ್ಣು ಪರಶುರಾಮರ ಅವತಾರ ಎತ್ತಿದ್ದು, ಆದಿಶಂಕರರು ಕನಕದಾಸ ಸ್ತೋತ್ರವನ್ನು ರಚನೆ ಮಾಡಿದ್ದು, ದ್ರೌಪದಿಗೆ ಶ್ರೀಕೃಷ್ಣನು ಅಕ್ಷಯ ಪಾತ್ರೆಯನ್ನು ನೀಡಿದ್ದು, ಜಗಜ್ಯೋತಿ ಬಸವೇಶ್ವರರು ಭೂಮಿಗೆ ಅವತರಿಸಿದ್ದು ಅಕ್ಷಯ ತೃತೀಯ ದಿನವಾಗಿದೆ ಎಂದು ತಿಳಿಸಿದರು. ಇಂತಹ ಶುಭ ದಿನದಂದು ಜನರು ಚಿನ್ನ, ಬೆಳ್ಳಿ, ಹೊಸ ವಸ್ತುಗಳನ್ನು ಸಂಭ್ರಮದಿಂದ ಖರೀದಿಸುತ್ತಾರೆ. ಈ ವಿಶೇಷ ದಿನದಂದು ಮಾಡಲಾಗುವ ಜಪ, ಧ್ಯಾನಾದಿ ಸಾಧನೆಗಳಿಗೆ ಅಧಿಕ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ ಎಂದು ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಚನ ಗಾಯನ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಗೀತಾ ಸುಂದರೇಶ್ ಎಂ, ಗೀತಾ ನಾಗರಾಜ್, ವಿನಯ್ ವಿಜಯ್, ಚನ್ನಬಸವರೆಡ್ಡಿ, ಮೋಹಿನಿ ಸತ್ಯನಾರಾಯಣ್, ಅನಿತಾ ಜಗದೀಶ್ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಗೋವಿಂದ.
ನವನೀತ ಚೋರ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ನವನೀತ ಚೋರ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ಕೇಶವ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಕೃಷ್ಣ ಕೇಶವ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಅನಾಥ ರಕ್ಷಕ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ಅನಾಥ ರಕ್ಷಕ ಗೋವಿಂದ ಹರಿ ರಾಮಕೃಷ್ಣ ಗೋವಿಂದ.
ನರ ಸಂಘವೇ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಒನ್ನೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೆ ಒನ್ನೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ಮಡಕೆಯ ಮಾಡುವರೆ ಮಣ್ಣೆ ಮೊದಲು. ಜೈ ಮಾ ಜಗದಂಬ, ಜೈ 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 ಜೈ ಮಾ ಶಾರದಾಂಬ, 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 ಜೈ ಜೈ ಮಾ ಶಾರದಾಂಬ,
ಜೈ ಜೈ ಮಾ
ಶಾರದಾಂಬ, ಜೈ ಜೈ ಮಾ ಶಾರದಾಂಬ, ಜೈ ಜೈ ಮಾ ಶಾರದಾಂಬ, ಜೈ ಜೈ ಮಾ ಶಾರದಾಂಬ, ಜೈ ಜೈ ಮಾ ಶಾರದಾ.
ನಿಮ್ಮ ವಚನ ಸಾಹಿತ್ಯದಿಂದ,
ನಿಮ್ಮ ವಚನ ಸಾಹಿತ್ಯದಿಂದ,
ಸಾಧನೆಯೇ ತಂದೆ ನೀವೇ ನಮ್ಮ ತಾಯಿ,
ಸಾಧನೆಯೇ ತಂದೆ ನೀವೇ ನಮ್ಮ ತಾಯಿ,
ನೀವೇ ನಮ್ಮ ಬಂಧು ಬಳಗ ಗುರುವೇ,
ನೀವೇ ನಮ್ಮ ಬಂಧು ಬಳಗ ಗುರುವೇ.
ಬದುಕಿದೆನು ಬಸವ ತಂದೆ ನಿಮ್ಮಿಂದ,
ಬದುಕಿದೆನು ಬಸವ ತಂದೆ ನಿಮ್ಮಿಂದ,
ನಿಮ್ಮ ವಚನ ಸಾಹಿತ್ಯದಿಂದ,
ನಿಮ್ಮ ವಚನ ಸಾಹಿತ್ಯದಿಂದ,
ನಿಮ್ಮ ವಚನ ಸಾಹಿತ್ಯದಿಂದ,
ನಿಮ್ಮ ವಚನ ಸಾಹಿತ್ಯದಿಂದ,
ನಿಮ್ಮ ವಚನ ಸಾಹಿತ್ಯದಿಂದ. ತವ ಶರಣಂ ಮಂಗಳರೂಪಿಂ ಜಂಗಮಮೂರ್ತಿ.
ಮಕ್ಕಳು ಕೊಡುವಂಗಾಗುತ್ತೆ. ಆಮೇಲೆ ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎಮಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆಯುವ ಚಿಂತೆ. ನಾವೆಲ್ಲ ಚಿಂತೆಗಳು ಹೆಂಗ್ ಮಾಡ್ತಿದ್ವಿ ನೋಡ್ರಿ, ಅಪ್ಪ ನನ್ಗೆ ಅದಾಗ್ಲಿಲ್ಲ ಇದಾಗ್ಲಿಲ್ಲ, ಸಂಸಾರದ್ದು ಜಂಜಾಟದ್ದು ಅದು ಇದು ಕೆಲ್ಸದ್ದಾದ್ರೆ ನಾವು ಭಗವಂತನ ಚಿಂತನೆ ಮಾಡಲ್ಲ, ಭಗವಂತ ಚಿಂತನೆ ಮಾಡಲ್ಲ. ಅದಕ್ಕೆ ಸ್ವಾಮಿ ಪುರುಷ ಯಾರು, ನಮ್ಮ ಸ್ವಾಮಿ ಜಗದಾತ್ಮ ಅಂದ್ರೆ ಒಂದು ಪುಸ್ತಕ ಬರೆದರೆ ಬದುಕಲು ಕಲಿಯಿರಿ ಅಂತ. ಆ ಬದುಕಲು ಕಲಿಯಿರಿ ಪುಸ್ತಕದಲ್ಲಿ ಬಹಳ ವಿಶ್ಲೇಷಣೆ ಮಾಡ್ತಾರೆ. ಚಿಂತೆಗೂ ಚಿಂತೆ ಚಿಂತನೆ ಆ ಎರಡನ್ನು ಸಮೀಕರಣ ಮಾಡಿ ಸ್ವಾಮೀಜಿ ಬರೀತಾರೆ. ಚಿಂತೆ ಅನ್ನುವಂಥದ್ದು ಜೀವಂತ ಮನುಷ್ಯನನ್ನ ಸುಟ್ರೆ, ಅಲ್ಲ, ಚಿಂತನೆ ಅನ್ನುವಂಥದ್ದು, ಚಿಂತೆ ಅನ್ನುವಂಥದ್ದು ಜೀವಂತ ಮನುಷ್ಯನನ್ನ ಸುಟ್ರೆ, ಚಿತೆ ಅನ್ನುವಂಥದ್ದು ಸತ್ತಂತ ಹೆಣವನ್ನ ಸುಡುತ್ತೆ. ಚಿಂತೆ ಮತ್ತೆ ಚಿತೆಗೆ ಇರುವಂತ ವ್ಯತ್ಯಾಸವನ್ನ ಸ್ವಾಮಿ ಜಗದಾತ್ಮ ಅಂದ್ರು ಬದುಕಲು ಕಲಿಯಿರಿ ಪುಸ್ತಕದಲ್ಲಿ ಹೇಳ್ತಾರೆ. ಬದುಕಲು ಕಲಿಯಿರಿ ಪುಸ್ತಕ ತುಂಬಾ ಅದ್ಭುತವಾದ ಪುಸ್ತಕ, 14-15 ಭಾಷೆಯಲ್ಲಿ ಮುದ್ರಣ ಆಗಿದೆ. ಕನ್ನಡದಲ್ಲಿ ಸಿಗುತ್ತೆ, ನಮ್ಮ ಆಶ್ರಮದಲ್ಲಿ ಬಂದು 150 ರೂಪಾಯಿ ಕೊಟ್ಟರೆ ಸಿಗುತ್ತೆ ಬದುಕಲು ಕಲಿಯಿರಿ. ಅದು ತುಂಬಾ ವೈಜ್ಞಾನಿಕವಾದಂತಹ ವಿಚಾರಗಳೆಲ್ಲ ಸ್ವಾಮಿ ಜಗದಾತ್ಮ ಅಂದ್ರು ಬರೆದಿದ್ದಾರೆ. ತುಂಬಾ ಅದ್ಭುತವಾದ ಪುಸ್ತಕ. ಹಾಗಾಗಿ ಚಿಂತೆ ಮತ್ತೆ ಚಿತೆ ಅಂದ್ರೆ ಎರಡಿಗೆ ಎಷ್ಟು ಚಿಂತೆ ಅನ್ನುವಂಥದ್ದು ಮನುಷ್ಯನ ಸುಡ್ತಾ ಇರುತ್ತೆ. ಎಷ್ಟೋ ಜನ ನೋಡ್ತಿರ್ತಾರೆ ನೋಡಿ, ಎಷ್ಟು ಡಿಪ್ರೆಷನ್ ಹೋಗಿರ್ತಾರೆ, ಚಿಂತೆ ಮಾಡ್ತಾನೇ ಇರ್ತಾರೆ ಯಾವಾಗ್ಲೂ. ಅದು ನಮ್ ಜೀವಂತವಾಗಿ ಸುಡುತ್ತಿರುತ್ತೆ. ಚಿತೆ ಅನ್ನುವಂಥದ್ದು ಸತ್ತ ಹೆಣವನ್ನ ಸುಡುತ್ತೆ ಅಂತ.
ಎರಡರ ಮಧ್ಯೆ ಇರ್ತಕ್ಕಂಥದ್ದು ಒಂದು ಸೊನ್ನೆ.
ಸೊನ್ನೆ ಅಷ್ಟೇ.
ಸೊನ್ನೆ.
ಹೇಳ್ತಾರೆ, ಮನೇನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ. ಆ ಸಂಕುಚಿತ ಮನೆ ಕಟ್ಟಬೇಡ, ಕೊನೆನೆಂದು ಮುಟ್ಟಬೇಡ, ನೀ ಅನಿಕೇತನವಾಗು ಅಂತ. ಅಂದ್ರೆ ನಮ್ಮ ವ್ಯಾಪ್ತಿ ಹಂಗೆ ಬೆಳಿಬೇಕು ಅಂತ ಕುವೆಂಪು ಹೇಳೋ ಮಾತನ್ನ, ವಿಶ್ವಮಾನವ ಸಂದೇಶ ಹೇಳುವಂತ ಮಾತನ್ನ ನೋಡ್ಬೋದು ನಾವು. ಎಷ್ಟು ಒಂದೊಂದು ಮಡಕೆ ಮಾಡುವವರು ನಾವು ಹೇಳಿದ್ವಿ, ಮಡಕೆ ಮಾಡ್ಲಿಕ್ಕೆ ಮಣ್ಣು ಹೆಂಗ್ ಮುಖ್ಯನೋ, ತೊಡಗೆ ಮಾಡ್ಲಿಕ್ಕೆ ಒಂದು ಆ ಬಂಗಾರದ ಗಟ್ಟಿ ಯಾವ ತರ ಮುಖ್ಯನೋ, ಆ ಶಿವಪಥವನ್ನ, ಶಿವನ ಆ ದಾರಿಯ ತಿಳಿಲಿಕ್ಕೆ ಗುರು ಬೇಕು. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂದ್ರೆ ಗುರುವಿನ ಗುಲಾಮ ಆಗ್ಬೇಕು ನಾವು. ಯಾಕಂದ್ರೆ ಆರಾಮೂರಿಂದಲೂ ಗುರು ಕಾಯುವನು, ಭಕ್ತ ಭಗವಂತನ ನಡುವೆ ಸೇತುವೆಯಾಗಿ ಗುರು ಕೆಲಸ ಮಾಡ್ತಾನೆ. ಹಾಗಾಗಿ ನಾವು ಗುರುವನ್ನ ಗಟ್ಟಿಯಾಗಿ ಹಿಡಿದ್ರೆ ನಾವು ಸುಲಭವಾಗಿ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ ಹಿಂದಿನ ಕಾಲ ಹೇಳೋರು ನೋಡ್ರಿ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು ಅಂತ. ಈಗ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ, ನಮ್ಮೆಲ್ಲ ಸ್ಥಿತಿಗಳು ಅತಂತ್ರ ಆಗ್ತದೆ.
ಸಂಗಮಕ್ಕೆ ಹೋದರು. ಅಲ್ಲಿ ದಾಸೋಹದ ಮಂದಿರವನ್ನು ಕಟ್ಟಿದರು. ಅಂದು ಬಸವಣ್ಣನವರು ದಾಸೋಹದ ಮನೆಯಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಶರಣರು ಪ್ರಸಾದ ಸ್ವೀಕರಿಸುತ್ತಿದ್ದರು. ಜಾತಿ ಭೇದವಿಲ್ಲದೆ ಒಟ್ಟಾಗಿ ಸೇರಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದರು. ಕೂಡಲ ಸಂಗಮ ದೇವ ಎಂಬ ನಾಮಾಂಕಿತವನ್ನು ನಾಮಾಂಕಿತದ ಮೂಲಕ 1426 ವಚನಗಳನ್ನು ರಚಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯಕ್ಕೆ ವರದಾನವನ್ನು ವಾಗಿದ್ದಾರೆ. ಯಾರು? ಬಸವಣ್ಣನವರು ಕನ್ನಡ ಸಾಹಿತ್ಯಕ್ಕೆ ವರದಾನವಾಗಿ ಇದ್ದಾರೆ ಅಂತ ಹೇಳಬಹುದು. ಬಸವಣ್ಣನವರು ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞ ಯಾಗಾದಿಗಳನ್ನು ಖಂಡಿಸಿದರು. ಜಾತಿ ರಹಿತ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕೆ ಪಣತೊಟ್ಟಿದರು. ಚತುರ್ವರ್ಣಗಳು ವಿರೋಧಿಸಿದರು. ಚತುರ್ವರ್ಣ ಅಂದರೆ ಬ್ರಾಹ್ಮಣ, ವೈಶ್ಯ, ಆಮೇಲೆ ಕ್ಷತ್ರಿಯ, ಶೂದ್ರ, ಈ ರೀತಿ 4 ವರ್ಣಗಳಲ್ಲಿ ನಮ್ಮಲ್ಲಿ ವಿಂಗಡಿಸಲಾಗಿತ್ತಲ್ಲ, ಅವನ್ನೆಲ್ಲ ವಿರೋಧಿಸಿದರು.
ಶೂದ್ರ, ಕ್ಷತ್ರಿಯ.
ನಾವೆಲ್ಲ ಜಾತಿ ಒಂದೇ ಅಂತ ಅವರು ಅವರ ಪ್ರತಿಪಾದನೆ ಆಗಿತ್ತು. ಮಾಡಿಕೊಂಡು ಗಮನಕ್ಕೆ ಬಂದು ಮಾಡಿಕೊಂಡು ಮುಂದಿನ ಹೆಜ್ಜೆಗೆ ಇಡಬೇಕಾಗಿ ಸಂದೇಶವನ್ನು ನೀಡಿದ್ದಾರೆ. ಇವರ ಜೀವನದ ಸಂದೇಶಗಳನ್ನು ಗಮನಿಸಿದಾಗ 5 ಅಂಶಗಳು ನಮಗೆ ಕಂಡುಬರುತ್ತದೆ. ಅದು ನಮ್ಮ ಹೃದಯಾಂತರಾಳಕ್ಕೆ ತಟ್ಟುತ್ತದೆ ಎಂದು ಹೇಳಬಹುದು. ಲೇಸಿಗಾಗಿ ಸಾಮಾಜಿಕ ಕ್ರಾಂತಿ ಮಾಡಿ ಜಗತ್ತಿನ ಪ್ರಪಂಚಕ್ಕೆ ಒಳ್ಳೆಯದಾಗಬೇಕು ಅಂತ ಸಾಮಾಜಿಕ ಕ್ರಾಂತಿಯನ್ನೇ ಎಬ್ಬಿಸಿದರು. ಎರಡನೇದಾಗಿ, ಧರ್ಮದ ಹಾದಿಯಲ್ಲಿ ನಡೆದಾಗ ರಾಜಕೀಯಕ್ಕೆ ಜಯ ಸಿಗುತ್ತದೆ ಅನ್ನುವುದನ್ನು ತೋರಿಸಿಕೊಟ್ಟರು. ರಾಜಕೀಯಕ್ಕೆ ಆಗಲಿ ಧರ್ಮದ ದಾರಿಯಲ್ಲಿ ನಡೆದಾಗ ಮಾತ್ರ ಜಯ ಸಿಗುತ್ತೆ ಅಂತ ತೋರಿಸ್ಕೊಟ್ರು. ಮೂರನೇದು, ಸ್ತ್ರೀ ಸಮಾನತೆಯ ಜಾಗೃತಿಗೊಳಿಸಿದ್ರು. ಸ್ತ್ರೀ ಸಮಾನತೆ, ಸ್ತ್ರೀ ಬೇರೆ ಅಲ್ಲ, ಗಂಡು ಬೇರೆ ಅಲ್ಲ, ಎಲ್ಲರಿಗೂ ಸಮಾನತೆಯ ಹಕ್ಕಿರಬೇಕು. ಸ್ತ್ರೀ ಲೋಕೋದ್ಧಾರ ಮಾಡಿದ್ದು. ನಾಲ್ಕನೆಯದು, ಧರ್ಮಕ್ಕೆ ವೈಚಾರಿಕತೆಯ ದಾರಿದೀಪವೆಂದು ತೋರಿಸಿದ್ದು. ಐದನೇದು, ಸಾಮಾಜಿಕ ಬದ್ಧತೆ ಸಾಹಿತ್ಯದ ಗುರಿ ಎಂಬುದನ್ನು ವಚನಗಳ ರಚನೆಯ ಮೂಲಕ ತೋರಿಸಿಕೊಟ್ಟಿದ್ದಾರೆ ಬಸವಣ್ಣನವರು.
ಅವನಿಗೆ ತುಂಬ ಸಂತೋಷ ಆಗುತ್ತೆ. ತುಂಬ ಸಂತೋಷ ಆದರೂ ಕೂಡ ನಾನು ಏನಕ್ಕೆ ಬಂದಿದ್ದೀನಿ ಅಂತಕ್ಕಂಥ ವಿಷಯ ಅವನಿಗೆ ಹೇಳೋದಕ್ಕೆ ಸಾಧ್ಯನೇ ಆಗಲ್ಲ. ಕೃಷ್ಣನಿಗೆ ಗೊತ್ತಾಗಿರುತ್ತೆ, ಆದರೆ ಅವನು ಹೇಳೋದಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ಅವನೇನು ಮಾಡ್ತಾನೆ, ಎಲ್ಲ ವಿಷಯಗಳನ್ನು ತಿಳಿಸ್ಕೊಂತ ಬನ್ನಿ ಅಂತ ಹೇಳಿ ಇದು ಮಾಡಿದಾಗ, ಏನು ತಂದಿದ್ಯಾ ನನಗೋಸ್ಕರ, ನೀನು ಏನು ತಂದಿದ್ಯಾ ಅಂದಾಗ ಅವಲಕ್ಕಿ ಗಂಟನ್ನು ಕೊಡ್ತಾನೆ. ಅವಲಕ್ಕಿ ಗಂಟನ್ನು ಅವನ ಬಾಯಲ್ಲಿ ಹಾಕೊಂಡ ತಕ್ಷಣವೇ ಅವ್ರ ಗುಡಿಸಲಿರ್ತಕ್ಕಂಥ ಮನೆ ಏನಾಗುತ್ತೆ, ಬಂಗಾರದಿಂದ ಕನಕ ಇದರಿಂದ ಅರಮನೆ, ದೊಡ್ಡ ಅರಮನೆ ಆಗುತ್ತೆ. ಆ ಅರಮನೆ ಆಗುತ್ತೆ. ಅಲ್ಲಿರ್ತಕ್ಕಂಥ ಮಕ್ಕಳೆಲ್ಲನೂ ಕೂಡ ಬಂಗಾರ, ಬೆಳ್ಳಿ, ಅವರು ಎಂಥ ವಸ್ತ್ರಗಳನ್ನು, ಹೊಸ ಹೊಸ ವಸ್ತ್ರಗಳನ್ನು ತೊಡ್ತಕ್ಕಂಥ ಮಕ್ಕಳಾಗಿರ್ತಾರೆ. ಅವಳು ರೇಷ್ಮೆ ಸೀರೆಗಳು, ಬಂಗಾರಗಳು, ಆಭರಣಗಳೆಲ್ಲ ಹಾಕೊಂಡಿರ್ತಾನೆ. ಇವನು ಹೋಗಿ ನೋಡ್ತಾನೆ, ಇವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಆದಾಗ ನೋಡ್ತಾನೆ, ಕೃಷ್ಣ ನನಗೇನು ಹೇಳ್ದಲೇನೆ ನನ್ನ ಅಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಸ್ನೇಹಿತ ನನಗೆ ಸಿಕ್ಕಿದಾನಲ್ಲ ಅಂತಕ್ಕಂಥ ಆಶ್ಚರ್ಯನೂ ಆಗುತ್ತೆ ಅವನಿಗೆ, ಅದ್ಭುತ ಕೂಡ ಆಗುತ್ತೆ. ಒಂದು ನೆಲ್ಲಿಕಾಯಿಯನ್ನು ಅವಳು ತಂದು ಕೊಡ್ತಾಳೆ. ಅಷ್ಟೇ ಇರೋದು ಅವ್ರ ಮನೆಯಲ್ಲಿ, ಒಂದು ನೆಲ್ಲಿಕಾಯಿ ಮಾತ್ರ ಇರುತ್ತೆ. ಆಗ ಶಂಕರಾಚಾರ್ಯರು ಜಗನ್ಮಾತೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ, ಅಮ್ಮ ಮಹಾಲಕ್ಷ್ಮಿಯೇ, ಬಡ ಮಹಿಳೆಯ ಮನೆಯಲ್ಲಿ ಏನೂ ಇಲ್ಲ, ಒಂದು ನೆಲ್ಲಿಕಾಯಿ ಮಾತ್ರ ಇದೆ, ಅದನ್ನೇ ನನಗೆ ಕೊಟ್ಟಿರುತ್ತಾಳೆ, ನೀನು ಏನಾದರೂ ಮಾಡಿ ಆ ಮಹಿಳೆಯ ಕಷ್ಟವನ್ನು ಹೋಗಲಾಡಿಸು ಎಂದು ಪ್ರಾರ್ಥಿಸುತ್ತಾ ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿದಂಥ ದಿನ ಅಕ್ಷಯ ತೃತೀಯ ದಿನ. ಆ ಕನಕಧಾರ ಸ್ತೋತ್ರವನ್ನು ಪಠಣ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ.
ಸ್ತೋತ್ರ
ಅವ್ರ ಮನೆ ತುಂಬ ಸಂತೋಷ, ಸಮೃದ್ಧಿ, ಕನಕ ಮತ್ತು ಮುತ್ತು ರತ್ನಗಳ ಮಳೆನೇ ಸುರಿಯುತ್ತೆ ಅಂತ ಹೇಳ್ತಾರೆ, ಪುರಾಣದಲ್ಲಿ ಹೇಳಲಾಗುತ್ತೆ.
ನಮ್ಮ ಬುಕ್ಕಲ್ಲಿದೆ ಕನಕಧಾರ ಸ್ತೋತ್ರ.
ಪರಮ ಪವಿತ್ರವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯು ಪ್ರಸನ್ನಳಾಗಿ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ಕನಕಧಾರ ಸ್ತೋತ್ರವನ್ನು ಯಾರು ಓದುತ್ತಾರೋ ಅಥವಾ ಕೇಳುತ್ತಾರೋ ಅವರ ಮನೆಯಲ್ಲಿ ಅಕ್ಷರ ಸಹ ಸುಖ, ಶಾಂತಿ, ಸಂತೋಷ, ಸಂಪತ್ತು ವೃದ್ಧಿಯಾಗುತ್ತದೆ. ಆದ್ದರಿಂದ ತಾವುಗಳೆಲ್ಲರೂ ಕೂಡ ಕನಕಧಾರ ಸ್ತೋತ್ರ ಪಠಣವನ್ನು ಮಾಡಿ ಶ್ರೀಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ತಮ್ಮ.